ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಮಂಗಳವಾರ ಮತ್ತು ಶುಕ್ರವಾರ ದಿನಗಳು ದೇವಿಯ ಆರಾಧನೆ ಸೇವೆಗಳಿಗೆ ಮೀಸಲಾದ ದಿನಗಳು. ನಮ್ಮ ಕುಲದೇವಿಯ ವಾರ ಒಂದು ಶುಕ್ರವಾರನಾದರೂ ಇರುತ್ತೆ, ಇಲ್ಲಾಂದರೆ ಮಂಗಳವಾರನಾದರೂ ಇರುತ್ತೆ. ಡೈಲಿ ದೇವಿಯ ಆರಾಧನೆ ಸಾಧ್ಯ ಇಲ್ಲ ಅನ್ನೋರು ಈ ಎರಡು ದಿನಗಳಾದರೂ ತಮ್ಮ ಕೈಯಿಂದ ಎಷ್ಟು ಸಾಧ್ಯನೋ ಅಷ್ಟಾದರೂ ದೇವಿಯ ಆರಾಧನೆ ಮತ್ತು ಸೇವೆಗಳನ್ನು ಮಾಡಲೇಬೇಕು. ಇವತ್ತು ಮಂಗಳವಾರ. ಮಂಗಳವಾರ ಮುಸ್ಸಂಜೆ ಹೊತ್ತಿನಲ್ಲಿ ದೇವಿ ಮನೆಗೆ ಬರುವಂಥ ಟೈಮಲ್ಲಿ ಅಂಗಳವನ್ನು ಸುಶೋಭಿತಗೊಳಿಸಬೇಕು, ರಂಗೋಲಿಗಳನ್ನು ತೆಗಿಬೇಕು, ಟೈಲ್ಸ್ ಒರೆಸುವ ನೀರಿಗೆ ಸ್ವಲ್ಪ ಅರಿಶಿಣದ ಪುಡಿ ಮತ್ತು ಕಲ್ಲುಪ್ಪನ್ನು ಹಾಕಬೇಕು. ಏಕೆಂದರೆ ಇದರಿಂದ ಮನೆಯಲ್ಲಿರುವಂಥ ನೆಗೆಟಿವಿಟಿ ದೂರವಾಗುತ್ತೆ. ದೀಪ ಧೂಪಗಳನ್ನು ಬೆಳಗಿಸಿ ಮುಸ್ಸಂಜೆ ಹೊತ್ತಿನಲ್ಲಿ ಮನೆಯ ವಾತಾವರಣವನ್ನು ನಾವು ಪಾಸಿಟಿವ್ ಆಗಿ ಇಡಬೇಕು. ಆಕಳಿದ ಆಕಳಿನ ತುಪ್ಪನ ತುಪ್ಪದ ದೀಪವನ್ನು ಬೆಳಗಿಸಬೇಕು, ಸುಗಂಧಿತ ಅಗರಬತ್ತಿಗಳನ್ನು ಬೆಳಗಿಸಬೇಕು. ಇದರಿಂದ ಲಕ್ಷ್ಮೀ ಮಾತೆ ನಮ್ಮನೆ ಕಡೆಗೆ ಆಕರ್ಷಿತಳಾಗ್ತಾಳೆ. ಇವತ್ತು ಮಂಗಳವಾರ. ನಾನಿವತ್ತು ಕುಂಚನ ಸೇವೆಯನ್ನು ಮಾಡ್ತಾ ಇದ್ದೀನಿ. ಇದರ ಜೊತೆಗೆ ಶ್ರೀಯಂತ್ರದ ಮೇಲೆ ಕುಂಕುಮಾರ್ಚನೆಯನ್ನು ಮಾಡ್ತಾ ಇದ್ದೀನಿ. ಈ ಎರಡು ಸೇವೆಗಳನ್ನು ಮಾಡುತ್ತಾ ಅದರ ಫಲ ಮತ್ತು ಇದನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಕುಂಚನ ಸೇವೆ ಈಗ ತಮಿಳುನಾಡು ಮತ್ತು ಕೇರಳ ಸೈಡ್ನಲ್ಲಿ ಅತಿ ಪ್ರಚಲಿತವಾಗಿದೆ. ಈಗ ಎಲ್ಲ ಕಡೆಯೂ ಇದು ಪ್ರಸಿದ್ಧ ಕೂಡ ಆಗಿದೆ. ಕುಂಚನ ಸೇವೆ ಮಹಾರಾಷ್ಟ್ರದಲ್ಲೂ ಮಾಡ್ತಾರೆ ಮತ್ತು ಕರ್ನಾಟಕದಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಇದೊಂದು ರೀತಿ ಅಮ್ಮನ ಉಡಿ ತುಂಬುವಂತಹ ಪೂಜೆ ಅಂತ ಹೇಳ್ಬೋದು. ನಾವು ದೇವಿಯ ಮ ಉಡಿಗೆ ಯಾವ ರೀತಿ ಸೌಭಾಗ್ಯದ ವಸ್ತುಗಳನ್ನು ಹಾಕ್ತೀವೋ ಅದೇ ರೀತಿ ಕುಂಚನದಲ್ಲಿ ದೇವಿಯ ಅಲಂಕಾರದ ವಸ್ತುಗಳನ್ನು ಹಾಕಬೇಕು ಮತ್ತು lakshmipraptiಯ ವಸ್ತುಗಳನ್ನು ಹಾಕಬೇಕು. ಇದರಿಂದ ಮನೆಯಲ್ಲಿ ಹಣದ ಅಡಚಣೆಗಳು ದೂರವಾಗುತ್ತೆ ಮತ್ತು lakshmipraptiಯ ಯೋಗ ಕೂಡಿ ಬರುತ್ತೆ. ಕುಂಚನ ಸೇವೆಯ ಅನುಭವಗಳು ತುಂಬ ಜನರಿಗೆ ಬಂದಿವೆ. ಭಕ್ತಿ ಭಾವದಿಂದ ಈ ಪೂಜೆಯನ್ನು ಮಾಡಿದರೆ ಇದರ ಫಲ ಒಳ್ಳೆಯದೇ ಆಗುತ್ತೆ. ಇದರಿಂದ ಹಣ ಲಾಭಗಳು ಆಗುತ್ತವೆ, ಮನಿ ಅಟ್ರಾಕ್ಷನ್ ಆಗುತ್ತೆ ಮತ್ತು ಬಂದಿರುವಂತಹ ಹಣದ ಸಮಸ್ಯೆಗಳು ದೂರವಾಗುತ್ತೆ. ವ್ಯವಹಾರದಲ್ಲಿ ನಮಗೆ ಲಾಭ ಸಿಗುತ್ತೆ ಮತ್ತು ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸು ಸಿಗುತ್ತೆ. ಕುಂಚನ ಸೇವೆ ಭಕ್ತಿ ಭಾವದಿಂದ ಮಾಡಿದರೆ ಲಕ್ಷ್ಮೀ ಮಾತೆ ಖಂಡಿತವಾಗಿಯೂ ಪ್ರಸನ್ನಳಾಗ್ತಾಳೆ. ಇದು ಶಂಖ ಚಕ್ರ ಮತ್ತು ನಾಮದ ಚಿಹ್ನೆ ಇರುವಂತಹ ಕುಂಚನ. ಮೇಲಿನ ಭಾಗಕ್ಕೆ ಲಕ್ಷ್ಮೀ ಮಾತೆಯ ಚಿತ್ರ ಇದೆ. ಇದಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಕೋಬೇಕು. ಶಂಖಚಕ್ರ ಮತ್ತು ನಾಮ ಇದು ವೆಂಕಟೇಶನ, ಶ್ರೀ ವೆಂಕಟೇಶನ ಚಿಹ್ನೆ ಇದು. ವೆಂಕಟೇಶ ಬಾಲಾಜಿ ಕೂಡ ಶ್ರೀ ವಿಷ್ಣುವಿನ ಅವತಾರ. ಅದಕ್ಕಾಗಿ ಎಲ್ಲಿ ಶ್ರೀ ವಿಷ್ಣುವಿನ ಪೂಜೆ ಆಗುತ್ತೋ ಅಲ್ಲಿ ಲಕ್ಷ್ಮೀ ಮಾತೆ ಸ್ಥಿರವಾಗಿರ್ತಾಳೆ ಅಂತ ಹೇಳ್ತಾರೆ. ಅದಕ್ಕಾಗಿ ಕುಂಚನ ಸೇವೆ ನಮಗೆ ಅತಿ ಫಲವನ್ನು ತಂದುಕೊಡುತ್ತೆ. ಈ ಪೂಜೆಯನ್ನು ಮಾಡುವಾಗ ಅದರಲ್ಲಿ ಕವಡೆಯನ್ನು ಹಾಕಬೇಕು, ಗೋಮತಿ ಚಕ್ರವನ್ನು ಹಾಕಬೇಕು ಮತ್ತು ನಾಣ್ಯಗಳನ್ನು ಹಾಕಬೇಕು.
ಐದು ಅಥವಾ ಏಳು ಲವಂಗವನ್ನು ಹಾಕಬೇಕು, ಏಲಕ್ಕಿ ಹಾಕಬೇಕು. ನಿಮಗೆ ಸಾಧ್ಯ ಆದರೆ ಚಿನ್ನದ ನಾಣ್ಯಗಳನ್ನು ಹಾಕ್ಬೋದು, ಇಲ್ಲ ಅಂದರೆ ಪರವಾಗಿಲ್ಲ. ಹೂವನ್ನು ಹಾಕಬೇಕು ಮತ್ತು ಕೆಂಪು ಗುಂಜವನ್ನು ಹಾಕಬೇಕು. ಈ ವಸ್ತುಗಳನ್ನು, ಇವೆಲ್ಲ ಲಕ್ಷ್ಮೀ ಪ್ರಾಪ್ತಿಯ ವಸ್ತುಗಳಾಗಿವೆ. ಈ ವಸ್ತುಗಳನ್ನು ಕುಂಚನದಲ್ಲೇ ತುಂಬಿ ಮೇಲಿನ ಭಾಗಕ್ಕೆ ಲಕ್ಷ್ಮೀ ಮಾತೆಯ ಚಿತ್ರವಿರುವಂತಹ ಬೆಳ್ಳಿಯ ನಾಣ್ಯವನ್ನು ಇಡಬೇಕು. ಇದರಿಂದ ಕುಂಚನ ಸೇವೆ ಪೂರ್ಣವಾಗುತ್ತೆ. ಈ ರೀತಿ ಸಿಂಪಲ್ ಆಗಿ ಕುಂಚನ ಸೇವೆಯನ್ನು ನೀವು ಮಾಡಬಹುದು. ನಿಮ್ಮ ಮನೆಯಲ್ಲಿ ಇರುವಂತಹ ವಸ್ತುಗಳಾದ ಏಲಕ್ಕಿಯನ್ನು ಯೂಸ್ ಮಾಡ್ಬೋದು, ಅಡಿಕೆಯನ್ನು ಯೂಸ್ ಮಾಡ್ಬೋದು, ಅರಿಶಿಣದ ಬೇರನ್ನು ಯೂಸ್ ಮಾಡ್ಬೋದು, ಲವಂಗವನ್ನು ಯೂಸ್ ಮಾಡ್ಬೋದು. ಇವೆಲ್ಲ ಲಕ್ಷ್ಮೀ ಪ್ರಾಪ್ತಿಯ ವಸ್ತುಗಳೇ. ಇವನ್ನೆಲ್ಲ ಹಾಕಿ ನೀವು ಕುಂಚನವನ್ನು ಭಕ್ತಿಯಿಂದ ತುಂಬಿದರೆ ಲಕ್ಷ್ಮೀ ಮಾತೆ ಖಂಡಿತವಾಗಿಯೂ ನಿಮಗೆ ಪ್ರಸಾದವನ್ನು ಕೊಡ್ತಾಳೆ, ವರವನ್ನು ನೀಡ್ತಾಳೆ. ಇನ್ನು ಶ್ರೀಯಂತ್ರವನ್ನು ಪೂಜಿಸ್ತಾ ಇದ್ದೀನಿ. ಶ್ರೀಯಂತ್ರ ಶ್ರೀ ವಿಷ್ಣು ಮತ್ತು ಮಾತೆ ಲಕ್ಷ್ಮಿಯ ವಾಸಸ್ಥಾನ ಅಂತ ಹೇಳ್ತಾರೆ. ಇದು ಆಸನ, ಶ್ರೀ ಲಕ್ಷ್ಮಿ ಮತ್ತು ಶ್ರೀಹರಿಯ ಆಸನ ಅಂತ ಹೇಳ್ತಾರೆ. ಶ್ರೀಯಂತ್ರದ ಪೂಜೆ ಕೂಡ ಅತಿ ಫಲವನ್ನು ತಂದುಕೊಡುತ್ತೆ, ಧನಲಾಭದ ಯೋಗವನ್ನು ನಮಗೆ ಒದಗಿಸಿಕೊಡುತ್ತೆ. ಶ್ರೀಯಂತ್ರದ ಪೂಜೆ ಕೂಡ ನೀವು ಮಂಗಳವಾರ ಮಾಡಬಹುದು, ಇಲ್ಲ ಶುಕ್ರವಾರ ಮಾಡಬಹುದು, ಇಲ್ಲ ಅಂದರೆ ಪ್ರತಿ ಹುಣ್ಣಿಮೆನಾದರೂ ಮಾಡಬೇಕು. ಶ್ರೀ ಸೂಕ್ತದ ಪಠಣೆಯನ್ನು ಮಾಡುತ್ತಾ ಕುಂಕುಮಾರ್ಚನೆಯನ್ನು ಮಾಡಬೇಕು. ಶ್ರೀ ಸೂಕ್ತಕ್ಕೆ ಕಮಲಾತ್ಮಕ ಮಂತ್ರವನ್ನು ಜೋಡಿಸಿ ಸಾಂಪುಟಿಕ ಶ್ರೀ ಸೂಕ್ತದ ಪಠಣೆ ಮಾಡಿದರೆ ತುಂಬಾ ಒಳ್ಳೆಯದು. ಇದರಿಂದ ಕೂಡ ಹಣದ ಆಕರ್ಷಣೆ ಹೆಚ್ಚುತ್ತೆ ಮತ್ತು ಮನೆಯಲ್ಲಿ ಲಕ್ಷ್ಮೀ ಮಾತೆ ಸ್ಥಿರವಾಸವನ್ನು ಮಾಡ್ತಾಳೆ. ಶ್ರೀಯಂತ್ರದ ಸೇವೆ ಇರ್ಬೋದು, ಧನಲಕ್ಷ್ಮಿ ಕುಂಚನೆ ಇರ್ಬೋದು, ಅಥವಾ ಲಕ್ಷ್ಮೀ ಮಾತೆ ಯಾವುದೇ ಸ್ತೋತ್ರ ಮಂತ್ರಗಳ ಜಪಗಳ ಆರಾಧನೆ ಇರ್ಬೋದು. ಯಾವುದನ್ನೇ ಮಾಡುವಾಗ ನಮ್ಮ ಮನಸ್ಸಿನಲ್ಲಿಯೂ ನಾವು ಇಂಟೆನ್ಷನನ್ನು ಇಟ್ಟುತ್ತೀವಿ, ಇದರಿಂದ ನಮಗೆ ಲಾಭನೇ ಆಗಬೇಕು ಆದರೆ ಅಂತ. ಆದರೆ ಇದರ ಹಿಂದೆ ನಮ್ಮ ಇಂಟೆನ್ಷನ್ ಅಂತೂ ಇರಲೇಬೇಕು, ಅದರ ಜೊತೆಗೆ ದೇವಿಯ ಮೇಲೆ ನಮ್ಮ ಭಕ್ತಿ ಕೂಡ ಇರಲೇಬೇಕು. ನೀವು ಯಾವುದೇ ಒಂದು ಗುರಿಯನ್ನು ತಲುಪೋದಕ್ಕಾಗಿ ದೇವಿಯನ್ನು ನೀವು ಯೂಸ್ ಮಾಡ್ತಾ ಇದ್ದರೆ ಅದಕ್ಕೆ ದೇವಿ ಒಲಿಯೋದಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಭಕ್ತಿ ಇದ್ರೇ ದೇವಿ ಒಲಿತಾಳೆ. ಇದೆಲ್ಲ ನೀವು ಮಾಡದೇ ಇದ್ದರೂ ಒಂದು ಪುಷ್ಪವನ್ನು ದೇವಿಯ ಚರಣಕ್ಕೆ ನೀವು ಅರ್ಪಿಸಿದರೂ ದೇವಿ ಇದರಿಂದ ಪ್ರಸನ್ನಳಾಗ್ತಾಳೆ. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ವಾರ ಭಕ್ತಿಯಿಂದ ಶ್ರೀ ಸೂಕ್ತದ ಪಠಣೆಯನ್ನು ಮಾಡಿ ಕುಲದೇವಿಯ ಮಂತ್ರವನ್ನು ಜಪಿಸಿ. ಈ ರೀತಿ ತುಳಸಿ ಮಾಲೆಯಿಂದ ಕುಲದೇವಿಯ ಮಂತ್ರವನ್ನು ನೂರ ಎಂಟು ಸಲ ಜಪಿಸಬೇಕು, ಅಂದರೆ ಒಂದು ಮಾಲೆ ಜಪಿಸಬೇಕು. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚೆ ಈ ಮಂತ್ರವನ್ನು ಜಪಿಸಿ ನೋಡಿ, ತುಂಬಾ ಒಳ್ಳೆಯ ಫಲ ಸಿಗುತ್ತೆ. ಶುಭವಾಗಲಿ. Bye, take care.